ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಪ್ರಸಿದ್ಧ ಕಾಲಕಾಲೇಶ್ವರ ಗುಡ್ಡದ ಬಳಿ ಸ್ಥಾಪಿತವಾಗಿದ್ದ ಪವನ ವಿದ್ಯುತ್ ಉತ್ಪಾದನಾ ಘಟಕದಲ್ಲಿ ಗುರುವಾರ ಇದ್ದಕ್ಕಿದ್ದಂತೆ ಭಾರೀ ಬ್ಲಾಸ್ಟ್ ಸಂಭವಿಸಿ ಸಮೀಪದ ಗ್ರಾಮಗಳಲ್ಲಿ ಭೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಸುಮಾರು 18 ವರ್ಷಗಳ ಹಿಂದೆ ಅಳವಡಿಸಲ್ಪಟ್ಟಿದ್ದ ಈ ವಿಂಡ್ ಟರ್ಬೈನ್ನ ಪಂಕ ತಾಂತ್ರಿಕ ದೋಷದಿಂದಾಗಿ ನಿಯಂತ್ರಣ ತಪ್ಪಿ ಅತ್ಯಧಿಕ ವೇಗದಲ್ಲಿ ತಿರುಗಿ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ಆದ ಪರಿಣಾಮವಾಗಿ ಫ್ಯಾನಿನ ರೆಕ್ಕೆಯೊಂದು ಸಂಪೂರ್ಣವಾಗಿ ಕಿತ್ತು ಹೋಗಿದ್ದು, ಪಕ್ಕದಲ್ಲಿದ್ದಂತಹ ಗಿಡಮರಗಳಿಗೆ ತಾಗಿ ಬಿದ್ದಿದೆ. ಬ್ಲಾಸ್ಟ್ ಪ್ರಭಾವದಿಂದಾಗಿ ಕೆಲ ಸಮಯ ಜೋರಾಗಿ ಶಬ್ದ ಕೇಳಿಸಿಕೊಂಡಿದ್ದು, ಗ್ರಾಮಸ್ಥರಲ್ಲಿ ತೀವ್ರ ಆತಂಕಕ್ಕೆ ಕಾರಣವಾಯಿತು. ಆದರೆ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಸ್ಥಳೀಯರ ಪ್ರಕಾರ ಈ ಪವನ ಫ್ಯಾನ್ 2007ರ ಸುಮಾರಿಗೆ ಅಳವಡಿಸಲಾಗಿತ್ತು. ಕಳೆದ ಹಲವಾರು ವರ್ಷಗಳಿಂದ ಇದರ ನಿರ್ವಹಣೆ ಮತ್ತು ದುರಸ್ತಿ ಕೆಲಸಗಳು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದ್ದವು. ಇದನ್ನೇ ಆಧರಿಸಿ ಈ ಅವಘಡ ಸಂಭವಿಸಿರಬಹುದೆಂಬ ಅನುಮಾನ ವ್ಯಕ್ತವಾಗಿದೆ. ಇದನ್ನು ದೃಢಪಡಿಸುವಂತೆ ಸ್ಥಳೀಯರು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದ ವಿಡಿಯೋದಲ್ಲಿ ಫ್ಯಾನಿನ ರೆಕ್ಕೆಗಳು ಬಿದ್ದು ಜಮೀನಿಗೆ ಹರಿದು ಬರುವ ದೃಶ್ಯಗಳು ಸೆರೆಯಾಗಿವೆ. ಗ್ರಾಮದ ಜನತೆ ಈ ಘಟನೆಯಿಂದ ಆತಂಕಗೊಂಡಿದ್ದು, ಪವನ ವಿದ್ಯುತ್ ಸಂಸ್ಥೆಯು ತಕ್ಷಣವೇ ಉಳಿದ ಟರ್ಬೈನ್ಗಳ ತಾಂತ್ರಿಕ ಸ್ಥಿತಿಯನ್ನು ಪರಿಶೀಲಿಸಿ ನಿರ್ವಹಣಾ ಕ್ರಮ ಕೈಗೊಳ್ಳಬೇಕು ಎಂಬುದಾಗಿ ಆಗ್ರಹಿಸಿದ್ದಾರೆ. ಪಕ್ಕದಲ್ಲಿರುವ ಗ್ರಾಮಗಳಲ್ಲಿಯೂ ಈ ಶಬ್ದದಿಂದ ಭೀತಿಯ ಅಲೆ ಹರಡಿದೆ. ಘಟನೆಯ ಕುರಿತು ಮಾಹಿತಿ ಪಡೆದ ಗಜೇಂದ್ರಗಡ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸ್ಥಳಕ್ಕೆ ತಕ್ಷಣ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಘಟನೆಯ ಪರಿಶಿಷ್ಟ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ. ಸ್ಥಳೀಯ ಆಡಳಿತ ಕೂಡ ಈ ಘಟನೆಯ ತೀವ್ರತೆ ತಿಳಿದು ತ್ವರಿತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದೆ. ಈ ಘಟನೆಯು ಪುನಃ ಹಳೆಯ ಪವನ ವಿದ್ಯುತ್ ಘಟಕಗಳ ನಿರ್ವಹಣೆಯ ಅಗತ್ಯತೆ ಮತ್ತು ಸುರಕ್ಷತಾ ಕ್ರಮಗಳ ಕುರಿತು ಪ್ರಶ್ನೆಗಳನ್ನು ಎಬ್ಬಿಸಿದೆ. ಮುಂದಿನ ದಿನಗಳಲ್ಲಿ ಇಂತಹ ಅನಾಹುತಗಳು ಪುನರಾವೃತ್ತಿ ಆಗದಂತೆ ಎಚ್ಚರಿಕೆ ಕ್ರಮಗಳನ್ನು ಜಾರಿಗೆ ತರಬೇಕೆಂಬ ಬೇಡಿಕೆಯು ಗ್ರಾಮಸ್ಥರಿಂದ ಕೇಳಿಬರುತ್ತಿದೆ. Bureau report Khader Kotihal, Focus TV digital, Shirahatti, Gadag ಜಿಲ್ಲೆ.